ಇವರು ಎಲ್ಲಿದ್ರು ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಬರಬೇಕಾಗಿ ವಿನಂತಿ. ಭೀಮಪ್ಪ ಸಿದ್ದಪ್ಪ ನಾಯ್ಕವಾಡಿ.
ರಾಮಪ್ಪ ಸಿದ್ದಪ್ಪ ಮೂಡಲಗಿ.
ಯಾವ ಊರು?
ರಾಮಪ್ಪ ಮೂಡಲಗಿ.
ತೋರ್ನಳ್ಳಿ.
ಚಂದ ನಿಲ್ಲಿಸಿಲ್ಲ.
ನೀವು ನೋಡ್ತಿರ್ತಕ್ಕಂಥ ಈ ಎತ್ತುಗಳು ತೋರ್ನಳ್ಳಿ ಎತ್ತುಗಳು.
ಭೀಮಪ್ಪ ಸಿದ್ದಪ್ಪ ನಾಯ್ಕವಾಡಿ, ರಾಮಪ್ಪ ಸಿದ್ದಪ್ಪ ಮೂಡಲಗಿ, ವಸಂತ್ ಚಿನ್ನಪ್ಪ ಮೂಡಲಗಿ, ಕರಪ್ಪ ಜಕ್ಕಪ್ಪ ಯಡ್ರಾವಿ.
ಇವು ಗೋಟೂರಿನ ಜೋಡಿ ಎತ್ತುಗಳು. ಯಾವ ಊರು? ನೂಲ್. ಏನ್ ಹೆಸರು? ಅಶೋಕ್ ಕೌನಿ. ಅಶೋಕ್ ಕೌನಿ ಅವರ ಜೋಡಿಗಳು ನೂಲ್. ಅಲ್ಲಿ ಇರ್ತಕ್ಕಂಥವು ಗೋಟ್ರ ಜೋಡಿ ಎತ್ತುಗಳು. ಇವು ನೂಲ್ನ ಜೋಡಿ ಎತ್ತುಗಳು. ಇವು ಎಲಿಮುನ್ನೋಳಿಯ ಹುಕ್ಕೇರಿಯ ನದಾಪ್ ಅವರ ಜೋಡಿ ಎತ್ತುಗಳು. ಮತ್ತೆ ಇವು ಕೋಳಿಗುಡ್ಡದ ಜೋಡಿ ಎತ್ತುಗಳು. ಕೋಳಿಗುಡ್ಡ ಅಲ್ವಾ? ಇವು ಕೋಳಿಗುಡ್ಡದ ಜೋಡಿ ಎತ್ತುಗಳು. ಕೋಳಿಗುಡ್ಡದಲ್ಲಿ ಹೈಯೆಸ್ಟ್ ಎತ್ತುಗಳಿರ್ತವೆ, ಜೋಡಿ ಎತ್ತುಗಳು. ಎಲ್ಲ ಪ್ರತಿ ಪ್ರದರ್ಶನದಲ್ಲಿ ಕೋಳಿಗುಡ್ಡದಿಂದ ಒಂದ್ ಎರಡು ಜೊತೆ ಆದ್ರೂ ಜೋಡಿ ಎತ್ತುಗಳು ಬರ್ತವೆ. ನಿಮಗೇನಾದ್ರೂ ಜೋಡಿ ಎತ್ತುಗಳು ಬೇಕಾಗಿದ್ರೆ ಕೋಳಿಗುಡ್ಡದಲ್ಲಿ ಯಾರಾದ್ರೂ ನಿಮ್ಗೆ ಗೊತ್ತಿದ್ರು ಕೂಡ ನೀವು ಹೋಗ್ಬೋದು. ಕೋಳಿಗುಡ್ಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜೋಡಿ ಎತ್ತುಗಳು ಸಿಗ್ತವೆ. ಯಾವ ಊರು? ಕಲ್ಲೋಳಿ. ದೇವ್ರ ಕಲ್ಲೋಳಿ. ದೇವ್ರ ಕಲ್ಲೋಳಿಯ ಜೋಡಿ ಎತ್ತುಗಳು ನೋಡಿ ಇವು. ಗೋಕಾಕ್ ತಾಲೂಕು ದೇವ್ರ ಕಲ್ಲೋಳಿಯ ಜೋಡಿ ಎತ್ತುಗಳು. ನೋಡ್ತಿರ್ಬೋದು, ಇವು ಕೋಳಿಗುಡ್ಡದ ಜೋಡಿ ಎತ್ತುಗಳು. ಇವು ಕೂಡ ಕೋಳಿಗುಡ್ಡದ್ದು. ಸುಮಾರು ಎರಡು ಜೊತೆ ಅಂದ್ರೆ ನಾಲ್ಕು ಎತ್ತುಗಳು ಕಂಕನವಾಡಿ ಪ್ರದರ್ಶನಕ್ಕೆ ಬಂದಿವೆ. ಹಗ್ಗ ಇಲ್ದಾನೆ ಹೋಗ್ತಾ ಅಂತ ಸುಮಾರು ವಿಡಿಯೋಗಳಲ್ಲಿ ನಾ ಈ ಎತ್ತುಗಳ ಬಗ್ಗೆ ಹೇಳಿದ್ದೀನಿ. ಇಲ್ಲಿರ್ತಕ್ಕಂಥ ಎಲ್ಲ ಎತ್ತುಗಳೇ ಅತಿ ಬುದ್ಧಿವಂತ ಎತ್ತುಗಳು. ಮಾಲೀಕರನ್ನ ಅಷ್ಟು ನಂಬಿವೆ ಈ ಜೋಡಿ ಎತ್ತುಗಳು. ನೋಡ್ತಿರ್ಬೋದು. ಹಗ್ಗ
ಸೈಡ್ ಆಗ್ರಿ, ಸ್ವಲ್ಪ ಸೈಡ್ ಆಗ್ರಿ.
ಹಗ್ಗ ಇಲ್ದೇನೆ ಈ ಎತ್ತುಗಳು. ನೋಡ್ತಿರ್ಬೋದು ಯಾವ ರೀತಿ ಹಗ್ಗ ಇಲ್ಲದೆ ಕೂಡ ಎತ್ತುಗಳು ಹೇಗೆ ಹೋಗ್ತವೆ ಅನ್ನೋದನ್ನ.
ಸ್ನೇಹದ ಜೋಡಿ ಎತ್ತುಗಳ ಪ್ರದರ್ಶನ. ಮೊದಲನೇ ಬಹುಮಾನ 8001 ರೂಪಾಯಿ ಭೀಮಪ್ಪ ನಾಯ್ಕವಾಡಿ, ಎರಡನೇ ಬಹುಮಾನ 6000 ರೂಪಾಯಿ ರಾಮಪ್ಪ ಮೂಡಲಗಿ, ಮೂರನೇ ಬಹುಮಾನ ವಸಂತ ಮೂಡಲಗಿ 4001 ರೂಪಾಯಿ, ನಾಲ್ಕನೇ ಬಹುಮಾನ 3000 ರೂಪಾಯಿ ಕರಿಯಪ್ಪ ಯಡ್ರಾಮಿ.
ಈಗ ಅವುಗಳ ಕಾಲುಗಳನ್ನ ಪರೀಕ್ಷೆ ಮಾಡ್ತಿದ್ದಾರೆ.
ಇದನ್ನ ಮಂದಿನ ಸರ್ದು ಪ್ಲಾನ್ ಏನಿದ?
ಹಾ.
ಇದು ಪ್ಲಾನ್ ಚಲೋ ನೋಡಿದ.
ಮತ್ ನಾವ್ ಸರಿ ಅಂದ್ರೆ ಸರಿ ಬರಿಪ.
ಅಪ್ಪಯ್ಯ. ಏನ್ರಿ ಅಪ್ಪಾಚಿ?
ಈಗ ಆಯ್ಕೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಿದ್ದಾರೆ. ನೋಡೋಣ ಯಾವ ಯಾವ ಜೋಡಿ ಎತ್ತುಗಳು ಇಲ್ಲಿ ನಂಬರನ್ನ ಪಡೀತವೆ ಅಂತ.
ಹುಲಿ ಫೋನ್ ಬೇಡ, ಅದನ್ನ ನೋಡೋಣ ಸ್ವಲ್ಪ. ವಿಡಿಯೋ ಮಾಡೋಣ. ಅಲ್ಲಿ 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 ಜೆಂಡಾ ಜೆಂಡಾ ಕೊಡತ್ತ.
ಮರೆಯ.
ಹೆಂಗ್ರಿ ಅಪ್ಪ ದೇವ್ರ.
ಹುಕ್ಕೇರಿಯ ಜೋಡಿ ಎತ್ತುಗಳು ಪ್ರಥಮ ಸ್ಥಾನವನ್ನ ಇಲ್ಲಿ ಪಡೆದುಕೊಂಡಿವೆ. ಮತ್ತು ಎರಡನೇ ಸ್ಥಾನವನ್ನ ಈ ಜೋಡಿ ಎತ್ತುಗಳು ಪಡೆದುಕೊಂಡಿವೆ, ದ್ವಿತೀಯ ಸ್ಥಾನವನ್ನ. ಮತ್ತು ಮೂರನೇ ಸ್ಥಾನವನ್ನ ಕೋಳಿಗುಡ್ಡದ ಜೋಡಿ ಎತ್ತುಗಳು ಪಡೆದುಕೊಂಡಿವೆ.
ನಾಲ್ಕನೇ ನಂಬರ್, ನಾಲ್ಕು ನಂಬರ್ ನಿಶಾನೆ ಯಾರು ತೆಗೈತೆ?
ನಾಲ್ಕನೇ ಸ್ಥಾನವನ್ನ ನೂಲಿಯ ಅಲ್ಲ, ಗೋಟೂರಿನ ಜೋಡಿ ಎತ್ತುಗಳು ಪಡೆದುಕೊಂಡಿವೆ.
ತೋರ್ ನೋಡ್ರಿ. ಏ ನಿಲ್ರಲ್ಲ. ಏ ಮಾಮ, ಇನ್ನೊಂದು ತಿರ್ಸು ನೋಡಿ.
ಗೋಟೂರಿನ ಜೋಡಿ ಎತ್ತುಗಳು ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿವೆ. ಕೋಳಿಗುಡ್ಡದ ಎತ್ತುಗಳು ಮೂರನೇ ಸ್ಥಾನ. ಪ್ರಥಮ ಸ್ಥಾನ ಹುಕ್ಕೇರಿಯ ಜೋಡಿ ಎತ್ತುಗಳು, ಎರಡನೇ ಸ್ಥಾನವನ್ನ ತೋರ್ನಹಳ್ಳಿಯ ಜೋಡಿ ಎತ್ತುಗಳು ಮತ್ತು ಮೂರನೇ ಸ್ಥಾನವನ್ನ ಕೋಳಿಗುಡ್ಡದ ಜೋಡಿ ಎತ್ತುಗಳು ಮತ್ತು ನಾಲ್ಕನೇ ಸ್ಥಾನವನ್ನ ಗೋಟೂರಿನ ಜೋಡಿ ಎತ್ತುಗಳು ಪಡೆದುಕೊಂಡಿವೆ.
ಹಾ, ಹಲೋ, ಈ ವೇದಿಕೆ ಮುಂಭಾಗದಲ್ಲಿದ್ದಂತ ಎಲ್ಲರೂ ದಯಮಾಡಿ ಹೊರಗೆ ಹೋಗ್ಬೇಕು, ದಯಮಾಡಿ.
ನಮಸ್ಕಾರ, ಕಿಲಾರ್ ಕರ್ನಾಟಕ ಶಾನ್.
ಒಂಟಿ ಚಾಂಪಿಯನ್ ಹಲ್ಲು ಹಚ್ಚದ ಹೋರಿ ಒಳಗ್.